ಸೌತೆಕಾಯಿ ಯೂಸ್ ಮಾಡಿ ತುಂಬ ಸಾಫ್ಟಾಗಿ ಇಡ್ಲಿ ಹೇಗೆ ಮಾಡೋದು ಅಂತ ನೋಡಿಕೊಂಡು ಬರುವ. ತುಂಬ ಹೆಲ್ದಿ ರೆಸಿಪಿ ಇದು. ಯಾರಿಗೆಲ್ಲ ಬ್ರೇಕ್ಫಾಸ್ಟ್ ತಟ್ಟಂತ ರೆಡಿ ಮಾಡ್ಕೊಳ್ಬೇಕು ಅವರು ಈ ರೆಸಿಪಿ ಫಾಲೋ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವಲ್ಲ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ hello hi and welcome back to my channel. So ನಾನಿಲ್ಲಿ ಒಂದು ಮುಳ್ಳು ಸೌತೆ ತಗೊಂಡಿದ್ದೇನೆ. ನಮ್ಮ ಮಂಗಳೂರು ಸೈಡ್ ಇದಕ್ಕೆ ಮುಳ್ಳು ಸೌತೆ ಅಂತ ಹೇಳ್ತೇವೆ. ಸೊ ಬ್ಯಾಂಗ್ಳೂರಲ್ಲಿ ಸೌತೆಕಾಯಿ ಅಂತ ಹೇಳ್ತಾರೆ. ಫಸ್ಟ್ ಇದನ್ನು ಚಂದ ತುರಿದುಕೊಳ್ಳುವ ಆಯಿತಾ. ಸಿಪ್ಪೆ ಇದ್ದರೆ ಒಳ್ಳೆಯದೇ, ಸಿಪ್ಪೆ ತೆಗೆದುಕೊಳ್ಳೋದು ಬೇಡ. ಮತ್ತು ನಿಮಗೆ ಸಿಪ್ಪೆ ಕಂಫರ್ಟೇಬಲ್ ಇಲ್ಲ ಬೇಡ ಅಂತಿದ್ರೆ ಇದನ್ನು ಪೀಲ್ ಮಾಡಿ ಸಹ ನೀವು ತುರಿದುಕೊಳ್ಬೋದು. ಸೊ ನೋಡಿ, ಕಂಪ್ಲೀಟಾಗಿ ತುರಿದು ನಾನು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ತುಂಬ ಹೆಲ್ದಿ ಇದು, ಬ್ರೇಕ್ಫಾಸ್ಟಿಗೆ ಕೂಡ ತುಂಬ ಒಳ್ಳೆಯದಾಗ್ತದೆ. ಸೊ ಈ ತುರಿದಿಟ್ಟಂಥ ಸೌತೆಕಾಯನ್ನು ನಾನು ಒಂದು ಪ್ಯಾನಿಗೆ ಹಾಕಿಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ರವೆ ಹಾಕಿಕೊಳ್ತಾ ಇದ್ದೇನೆ. ಅಳತೆ ಹೇಳುವುದಾದರೆ ನಾನಿಲ್ಲಿ ಒಂದು ಕಂಪ್ಲೀಟ್ ಮುಳ್ಳು ಸೌತೆ ತಗೊಂಡಿದ್ರಿಂದ ಒಂದು ಕಪ್ ರವೆ ಹಾಕೊಳ್ತಾ ಇದ್ದೇನೆ. ಇದು ನಾನು ಬಾಂಬೆ ರವೆ ಯೂಸ್ ಮಾಡಿದ್ದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸ್ವೀಟ್ ಆಗಿರಲಿಂದ ಒಂದು ಸ್ಪೂನಷ್ಟು ಶುಗರ್ ಹಾಕಿಕೊಳ್ತಾ ಇದ್ದೇನೆ. ಇದನ್ನು ನೀವು ಸ್ಕಿಪ್ ಮಾಡ್ಬೋದು ಬೇಡ ಅಂತ ಹೇಳಿದರೆ. ಚೆಂದ ಇದನ್ನು ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಟುಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಮತ್ತು ಒಂದು ಹಸಿಮೆಣಸು ಇದಿಷ್ಟನ್ನು ಹಾಕಿಕೊಳ್ತಾ ಇದ್ದೇನೆ. ನೀರು ಹಾಕೋದು ಬೇಡ, ಇದನ್ನು ಹೀಗೆ ಡ್ರೈ ಆಗಿ ಗ್ರೈಂಡ್ ಮಾಡಿಕೊಳ್ಬೇಕು. ಇನ್ನು ಇದನ್ನು ನಾನು ಆಗಲೇ ಕಲಸಿಟ್ಟಂಥ ಮಿಕ್ಸ್ಚರಿಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರಲಿ ಅಂತ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡಿಕೊಳ್ತಾ ಇದ್ದೇನೆ. ಇದು ಆಪ್ಷನಲ್, ನಿಮಗೆ ಬೇಡ ಅಂತ ಇದ್ದರೆ ಸ್ಕಿಪ್ ಮಾಡಿಕೊಳ್ಬೋದು. ಸೊ ಇದಿಷ್ಟನ್ನು ಚಂದ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ನಮಗೆ ಬ್ಯಾಟರ್ ಫಾರ್ಮಿಗೆ ಬರಬೇಕಾದ್ರಿಂದ ಸ್ವಲ್ಪ ನೀರು ಹಾಕಿಕೊಳ್ತಾ ಇದ್ದೇನೆ. ನೀರು ಹಾಕಿ ಮತ್ತೆ ಚಂದ ಮಿಕ್ಸ್ ಮಾಡ್ಕೊಳ್ಳಿ. ಆಗ ಇಡ್ಲಿ ಬ್ಯಾಟರ್ ನಮಗೆ ರೆಡಿ ಆಗ್ತದೆ. ಸೊ ನೆಕ್ಸ್ಟ್ ಇದನ್ನು ನಾನು ಇಡ್ಲಿ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಒರೆಸಿಕೊಳ್ಳುವ, ಇಲ್ಲಾಂದರೆ ಅಂಟಿ ಹೋಗುವ ಚಾನ್ಸಸ್ ಇರ್ತದೆ. ಇದನ್ನು ನೀವು ಇನ್ನೊಂದು ಥರ ಕೂಡ ಮಾಡ್ಬೋದು. ಇಡ್ಲಿ ಅಲ್ಲದಿದ್ದರೆ ಈ ಮುಳ್ಳು ಸೌತೆಯ ಕಡುಬು ಕೂಡ ಮಾಡ್ಕೊಳ್ಬೋದು. ಈ ಬಾಳೆ ಎಲೆ ಇರ್ತದೆ ನೋಡಿ, ಅದಕ್ಕೆ ನೀವು ಈ ಹಿಟ್ಟನ್ನು ಹಾಕಿ ತಟ್ಟಿಕೊಂಡು ಸಹ ಬೇಯಿಸ್ಕೊಳ್ಬೋದು. ಅದು ತುಂಬ ಒಳ್ಳೆಯದಾಗ್ತದೆ. ಯಾಕೆ ಹೇಳಿದರೆ ನೀವು ಈ ಬಾಳೆ ಎಲೆಯಲ್ಲಿ ಮಾಡಿದ ಕಡುಬು ಉಂಟಲ್ಲ, ಒಂದು ಒಳ್ಳೆ ಫ್ಲೇವರ್ ಕೊಡ್ತದೆ. ಬಾಳೆ ಎಲೆದು ಫ್ಲೇವರ್ ನಿಮಗೆ ತಿನ್ನುವಾಗ ತುಂಬ ಒಳ್ಳೆಯದಾಗ್ತದೆ. ಸೊ ಇದರ ಬದಲು ನಿಮಗೆ ಬಾಳೆ ಎಲೆ ಬೆಸ್ಟ್ ಅಂತಲೇ ನಾನು ಸಜೆಸ್ಟ್ ಮಾಡ್ಬೋದು. ನಮಗಿಲ್ಲಿ ಬಾಳೆ ಎಲೆ ಸಿಕ್ಕೋದು ಸ್ವಲ್ಪ ಕಷ್ಟ, ಊರಲ್ಲಿ ಆದರೆ ಬಾಳೆ ಗಿಡ ಎಲ್ಲ ಎಲ್ಲರ ಮನೆಯಲ್ಲಿ ಜಾಸ್ತಿ ಇರ್ತದೆ. ಸೊ ನಿಮಗೆ ಆರಾಮ್ಸೆ ಅದನ್ನು ಯೂಸ್ ಮಾಡಿಕೊಳ್ಬೋದು. ಸೊ ಇನ್ನು ನಾನು ಈ ಇಡ್ಲಿ ಪಾತ್ರದಲ್ಲಿ ಉಂಟಲ್ಲ, ಇದನ್ನು ಎಕ್ಸಾಕ್ಟಾಗಿ ತರ್ಟಿ ಮಿನಿಟ್ಸ್ ಬೇಯಿಸಿಕೊಂಡಿದ್ದೇನೆ. ತುಂಬ ಸಾಫ್ಟಾಗಿ ಗರಿ ಗರಿಯಾಗಿ ಬಂದಿತ್ತು. ರುಚಿ ಕೂಡ ಅಷ್ಟೇ ಒಳ್ಳೆದಿತ್ತು. ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ರವೆ ಆಗಿರ್ಬೋದು ಅಥವಾ ಈ ಮುಳ್ಳು ಸೌತೆ ಆಗಿರ್ಬೋದು, ಹೈಡ್ರೇಷನಿಗೆಲ್ಲ ಬಾಡಿಗೆ ತುಂಬಾ ಒಳ್ಳೆಯದು. ಮಕ್ಕಳಿಗೆಲ್ಲ ಇದು ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನಾನಿನ್ನು ಇದಕ್ಕೆ ಕಾಂಬಿನೇಷನ್ ಆಗಿರಲಿ ಅಂತ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಇದಕ್ಕೆ ಸಾಂಬಾರಲ್ಲಿ ಆದರೂ ತಿನ್ಬೋದು. ಶುಗರ್ ನೀವು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿದರೆ ಇದನ್ನು ಹಾಗೆ ಕೂಡ ತಿನ್ಬೋದು. ಸೊ ನಾನು ಖಾಲಿ ಒಂದು ಸ್ಪೂನ್ ಶುಗರ್ ಆ್ಯಡ್ ಮಾಡಿದ್ರಿಂದ ಅಷ್ಟು ಸ್ವೀಟಾಗಿರಲಿಲ್ಲ ಇದು, ಅದಕ್ಕೋಸ್ಕರ ನಾನು ಚಟ್ನಿ ಮಾಡಿಕೊಂಡಿದ್ದೆ. ದಾಲ್ ಅಥವಾ ಸಾಂಬಾರಲ್ಲಿ ಕೂಡ ಇದನ್ನು ತಿನ್ಬೋದು. ಸೊ ಒಂದ್ಸಲ ಈ ರೆಸಿಪಿಯನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಗಮ್ಮ ಅಂತ ಕೂಡ ಬರ್ತಾ ಇತ್ತು. ಈ ಮುಳ್ಳು ಸೌತೆದು ಫ್ಲೇವರ್ ಇದೆ ನೋಡಿ, ಅದು ಕೂಡ ತುಂಬ ಚಂದ ಬಂದಿತ್ತು. ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೊಳ್ತಾ ಇದ್ದೇನೆ. ಸೊ ಇಷ್ಟ ಆದರೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ಅದೇ ಥರ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ, ಅದರಲ್ಲಿ ಕೂಡ ಫಾಲೋ ಮಾಡಿ. ಸೊ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care and bye.